ಇನ್ನ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಜೊತೆಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಆ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವಂತಹ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ.
6.5 ಕೋಟಿ, ಹೌದಾ? ಈ ರಾಜ್ಯದಲ್ಲಿ 6.5 ಕೋಟಿ ಜನಸಂಖ್ಯೆ ಇದೆ. 2.5 ಕೋಟಿ ಜನಸಂಖ್ಯೆಯನ್ನ ಪಕ್ಕದಲ್ಲಿಟ್ಟುಬಿಡಿ. 2.5 ಕೋಟಿ ಜನಸಂಖ್ಯೆಯನ್ನ ಪಕ್ಕದಲ್ಲಿಡಿ. ಅದರಲ್ಲಿ ಮೇಲ್ವರ್ಗದ ಎಲ್ಲಾ ಸಮುದಾಯಗಳು ಆ 2.5 ಕೋಟಿ ಜನಸಂಖ್ಯೆಯಲ್ಲಿ ಬರ್ತಾರೆ. ಇನ್ನು 4 ಕೋಟಿ ಜನಸಂಖ್ಯೆಯಲ್ಲಿ ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ ಎಲ್ಲಾ ಸಮುದಾಯಗಳು 4 ಕೋಟಿ ಜನಸಂಖ್ಯೆಯಲ್ಲಿ ಬರ್ತಾರೆ. ಹೌದಾ? ಹೌದಾ? 2 ಕೋಟಿ ಜನಸಂಖ್ಯೆಯನ್ನು ನಾವು ಪಕ್ಕಕ್ಕಿಟ್ಟು 4 ಕೋಟಿ ಜನಸಂಖ್ಯೆಯ ಕರ್ನಾಟಕದ ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತರು ನಾವು ಒಗ್ಗಟ್ಟಾದ್ರೆ 5 ವರ್ಷಕ್ಕೊಮ್ಮೆ ಹಿಂದುಳಿದ ದಲಿತ ಸಮುದಾಯರು ಒಬ್ಬೊಬ್ರು ಒಂದೊಂದು ವರ್ಷ ಒಂದೊಂದು ಸಮುದಾಯದವರು ಮುಖ್ಯಮಂತ್ರಿ ಯಾಕಾಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ ಅನ್ನುವಂಥದ್ದು. 4 ಕೋಟಿ ಜನಸಂಖ್ಯೆಯರು ಒಗ್ಗಟ್ಟಾಗಿ ಹಿಂದುಳಿದ ದಲಿತ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನ ಕೊಡಿಸ್ಲಿಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಇಂತಹ ಹಲವಾರು ನಿರ್ಣಯಗಳನ್ನ ಈ ಸಮುದಾಯದಲ್ಲಿ ಈ ವೇದಿಕೆಯಲ್ಲಿ ತಗೋಬೇಕು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಎಲ್ಲರೂ ಸಹಿತ ಒಗ್ಗಟ್ಟಾಗಿ ಸಂಘಟನೆಯಾಗಿ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಮ್ಮ ಪರಂಪರೆ ಇತಿಹಾಸವನ್ನ ನೀವು ಕೇಳಿ ಇಲ್ಲೇ ಬಿಟ್ಟೋಗೋದಕ್ಕಿಂತ ನಿಮ್ಮ
ಮಠ ಆದ ಮೇಲೆ ಪ್ರಾಧಿಕಾರ ಆಯಿತು, ಪ್ರಾಧಿಕಾರ ಆದ್ಮೇಲೆ ಸಮಾಜ ಎಲ್ಲಾ ರೀತಿಯಲ್ಲಿ ಸಂಘಟನೆ ಆಗಿ ಇವತ್ತು ವಿಧಾನಸೌಧಕ್ಕೆ ಕಂಬಳಿ ಬೀಸಿ 5 ವರ್ಷ ಕಾಲ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಿಷ್ಠುರವಾದಿ ನೇರವಾದಿ ಯಾವ ಅಡೆತಡೆಗೆ ತಲೆ ಕೊಡದಲೆ ಮುಂದೆ ನುಗ್ಗಿ ಇವತ್ತು ಶೋಷಿತ ಹಿಂದುಳಿದ ದಲಿತರಲ್ಲಿ 5 ವರ್ಷಗಳ ಕಾಲ ಅಧಿಕಾರವನ್ನ ಮಾಡಿದಂತ ಏಕೈಕ ವ್ಯಕ್ತಿ ದೇವರಾಜ ಅರಸು ಬಿಟ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಅನ್ನುವಂಥದ್ದನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇಲ್ಲಿಂದ ಒಂದು ಸಂದೇಶ ಹೋಗಬೇಕಾಗಿದೆ. ಇವತ್ತು ನಾವು 4-5 ದಿನಗಳ ಮಧ್ಯದಲ್ಲಿ ಟಿವಿ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗೆ ಸರಿಸಾಟಿಯಾಗಿರ್ತಕ್ಕಂತಹ ಏಕೈಕ ವ್ಯಕ್ತಿ ಕರ್ನಾಟಕದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಇದೇ ದಾವಣಗೆರೆ ಜಿಲ್ಲೆ ಹಾಲುಮತ ಶತಮಾನೋತ್ಸವದಲ್ಲಿ ನಾವೆಲ್ಲರೂ ಕೂಡ ಒಂದು ಸಂಕಲ್ಪವನ್ನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧಕ್ಕೆ ಕಂಬಳಿಯನ್ನ ಬೀಸಬೇಕಾಗಿತ್ತು, ಅದು ಬೀಸಿದ್ದು ಆಯಿತು, ಅಧಿಕಾರವನ್ನ ಮಾಡಿದ್ದು ಆಯಿತು ಅನ್ನುವಂಥದ್ದು.
ಇನ್ನ ಮತ್ತೊಂದು ನಮ್ಮ ಗುರಿ ಏನಿದೆ ಅಂತಂದ್ರೆ ದೆಹಲಿಯ ಕೆಂಪು ಕೋಟೆಗೆ ನಾವು ಕಂಬಳಿಯನ್ನ ಬೀಸಬೇಕಾಗಿದೆ ಅನ್ನುವಂಥದ್ದನ್ನ ನಾವು ಹೇಳ್ಬೇಕಾಗಿದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಮಾಜದಲ್ಲಿ ಒಬ್ಬ ಶಕುನಿ ಏನಾದ್ರೂ ಇತ್ತಂದ್ರೆ ಈ ಸಮಾಜದೊಳಗಡೆ ಕುರುಕ್ಷೇತ್ರ ಆಗುತ್ತೆ. ಈ ಸಮಾಜವೇನಾದ್ರೂ ಸುಭದ್ರವಾಗಿರ್ಬೇಕಂದ್ರೆ ಸಿದ್ದರಾಮಯ್ಯನಂತಹ ವೀರಭದ್ರನ ಅವತಾರ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ನಾವು ಹೇಳ್ಬೇಕಾಗುತ್ತೆ ಅನ್ನುವಂಥದ್ದು. ಬಂಧುಗಳೇ, ಅಖಂಡ ಕರ್ನಾಟಕದಿಂದ ನೀವೆಲ್ಲರೂ ಕೂಡ ಬಂದಿದ್ದೀರಿ. ನೀವೆಲ್ಲಿದ್ದೀರೋ ಹೇಗಿದ್ದೀರೋ ಗೊತ್ತಿಲ್ಲ. ಮತ್ತೊಮ್ಮೆ ನೀವು ಮೊಟ್ಟೆಯನ್ನ ನಾವು ಕೆಂಪು ಕೋಟೆಗೆ ನಾವು ಕಂಬಳಿ ಬೀಸ್ಬೇಕಂತಂದ್ರೆ ಮತ್ತೊಮ್ಮೆ ಮೊಟ್ಟೆಯನ್ನ ನೀವು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಇಡಬೇಕಾಗುತ್ತೆ.